Bheem Dhvani ನ್ಯೂಸ್ಗೆ ಸ್ವಾಗತ. ಕುಷ್ಟಗಿ ಬಡ ಕುಟುಂಬಗಳಿಗೆ ನಡೆಯುತ್ತಿರುವ ಅನ್ಯಾಯ ಖಂಡಿಸಿ ಕರವೇ ಸ್ವಾಭಿಮಾನಿ ಸೇನೆಯಿಂದ ಪ್ರತಿಭಟನೆ. ಕುಷ್ಟಗಿ ಜಿಲ್ಲೆಯ ಕುಷ್ಟಗಿ ಪಟ್ಟಣದ ಎಂಟನೇ ವಾರ್ಡ್ನಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನೂರಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿದ್ದು ಜಾಗಗಳನ್ನು ಬೇರೆಯವರ ಹೆಸರಿಗೆ ಹಕ್ಕುಪತ್ರ ನೀಡುವ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷ ನಿಂಗರಾಜಗೌಡರು ಸಾರಥ್ಯದಲ್ಲಿ ಕುಷ್ಟಗಿ ಪಟ್ಟಣದ ಎಂಟನೇ ವಾರ್ಡ್ ಸಂದೀಪ ನಗರದ ನಿವಾಸಿಗಳು ಕಳೆದ ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ವಾಸವಿರುವ ಕುಟುಂಬಗಳಿಗೆ ಜಾಗವನ್ನ ನೀಡದೆ ಬೇರೆಯವರಿಗೆ ವರ್ಗಾವಣೆ ಮಾಡುತ್ತಿರುವುದು ಸರಿಯಾದ ಕ್ರಮವಲ್ಲ. ಸರ್ಕಾರಿ ಜಾಗದಲ್ಲಿ ಸೂರೆ ಇಲ್ಲದ ನಿರ್ಗತಿಕರಿಗೆ ಇದರಿಂದ ಅನ್ಯಾಯವಾಗಲಿದೆ ಎಂದಿದ್ದಾರೆ. ಪಟ್ಟಣದ ಗಜೇಂದ್ರಗಡ ರಸ್ತೆಯ ಸರ್ವೆ ನಂಬರ್ ನೂರ ತೊಂಬತ್ತು ಬಾರ್ ಐದು ಒಟ್ಟು ಕ್ಷೇತ್ರ ಆರು ಎಕರೆ ಒಂದು ಗುಂಟೆ ಜಮೀನನ್ನ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಹೆಸರಲ್ಲಿ ಖರೀದಿ ಮಾಡಿ ಆಶ್ರಯ ಯೋಜನೆ ಅಡಿ ನಿವೇಶನವನ್ನ ರಚಿಸಲಾಗಿತ್ತು. ನಂತರ ಖಾಲಿ ಉಳಿದ ಜಾಗದಲ್ಲಿ ನಿರ್ಗತಿಕ ಕಡು ಬಡವರು ಮನೆ ಶೆಡ್ಗಳನ್ನ ನಿರ್ಮಿಸಿಕೊಂಡು ವಾಸವಾಗಿದ್ದರು ಎಂದರು. ಇದರಿಂದ ನೂರಕ್ಕೂ ಹೆಚ್ಚು ಕುಟುಂಬಗಳಿಗೆ ಅನ್ಯಾಯವಾಗ್ತಾ ಇದ್ದು ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬಡ ಜನತೆಗೆ ನ್ಯಾಯ ಒದಗಿಸಲು ಮುಂದಾಗಬೇಕು. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತೆ ಎಂದು ಸರಿಸುಮಾರು ದಲಿತ ಕುಟುಂಬಗಳು ಬೀದಿ ಪಾಲಾಗದಂತೆ ನೋಡಿಕೊಳ್ಳಬೇಕು ಅಂತ, ಹಾಗಾಗಿ ಜರೂರಾಗಿ ಅವರಿಗೆ ಹಕ್ಕುಪತ್ರ ನೀಡಬೇಕು ಅಂತ ಮನವಿ ಸಲ್ಲಿಸಲಾಗಿದೆ. ಇನ್ನು ಸಂಘಟನೆಯಿಂದ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಸಂತೋಷ ತೋಟದ, ಜಿಲ್ಲಾ ಕಾರ್ಮಿಕ ಅಧ್ಯಕ್ಷ ಶಂಕರ್ ಕಲ್ಲಭಾವಿ, ಜಿಲ್ಲಾ ಉಪಾಧ್ಯಕ್ಷ ಮಹಂತೇಶ್ ಅಮರಾವತಿ, ಜಿಲ್ಲಾ ಸಂಚಾಲಕರು ಸಿದ್ದಪ್ಪ ಕಲಾಲ್ ಬಂಡಿ, ಜಿಲ್ಲಾ ಮಹಿಳಾ ಅಧ್ಯಕ್ಷರು ಬಿಬಿ ಜಾನ್ ಜಾತ್ಕರ್ ಮತ್ತು ಸಂದೀಪ್ ನಗರದ ನಿವಾಸಿಗಳು ಮತ್ತಿತರರು ಭಾಗಿಯಾಗಿದ್ದರು.
ಕರ್ನಾಟಕ ಸರ್ಕಾರ ಅವರ ಹೆಸರಿನಲ್ಲಿರ್ತಕ್ಕಂಥ ಜಮೀನಿನಲ್ಲಿ ಕೂಲಿಕಾರರು, ಕಡುಬಡವರು, ದಲಿತರು, ನಿರ್ಗತಿಕರು ಕೂಲಿನಾಲಿ ಮಾಡ್ತಕ್ಕಂಥ ಜನ ಅಲ್ಲಿ ವಾಸ ಮಾಡ್ಕೊಂಡು ಹೋದಾರ. ಅವರಿಗೆ ಕಾಣದ ಕೈಗಳು ಇವತ್ತು ಅಲ್ಲಿ ಪುರಸಭಾ ಕಾರ್ಯಾಲಯದಲ್ಲಿ ಏನು ಈಗ ನಾವು ಜನಪ್ರತಿನಿಧಿಗಳಂತ ಏನು ಆರಿಸಿ ಕಳಿಸಿರ್ತೀವಿ, ಅವ್ರ ಕುಮ್ಮಕ್ಕಿನಿಂದ ನಮ್ಮ ಅಕ್ಕ ತಂಗಿಯರನ್ನ ಎಲ್ಲ ಒಕ್ಕಲೆಬ್ಬಿಸಿ ಅಲ್ಲಿ ಇರ್ತಕ್ಕಂಥ ಶೆಡ್ಗಳನ್ನ ಕೆಡವಲು ಅವರು ಆಲೋಚನೆ ಮಾಡಿ ಅದಕ್ಕೆ ಕೈ ಹಾಕಿದ್ದಾರೆ. ಅದು ನಮಗೆ ಸಹಿಸಕ್ ಆಗ್ತಾ ಇಲ್ಲ. ಸುಮಾರು ವರ್ಷಗಳಿಂದ ವಾಸವಾಗಿರ್ತಕ್ಕಂಥ ಮನೆಗಳನ್ನು ಯಾವತ್ತೂ ಖಾಲಿ ಮಾಡಕ್ ಸಾಧ್ಯ ಇಲ್ಲ. ಸರ್ಕಾರದ ಒಂದು ಕಾನೂನು ಅಡಿಯಲ್ಲಿ ಏನಿದೆ, ಹನ್ನೆರಡು ವರ್ಷಗಳ ಕಾಲ ಯಾವುದೇ ಬಾಡಿಗೆ ಮನೆಯಲ್ಲಿದ್ರೂ ಕೂಡ ಅವರಿಗೆ ಆಗ್ಬೇಕಂತ ಒಂದು ಸರ್ಕಾರದ ಆದೇಶ ಕೂಡ ಇರುತ್ತೆ. ಜೊತೆಗೆ ಅದೇ ಸರ್ಕಾರದಲ್ಲಿ ಬರ್ತಕ್ಕಂಥ ರಾಜ್ಯಪಾಲರ ಹೆಸರಲ್ಲಿ ಇರ್ತಕ್ಕಂಥ ಜಮೀನನ್ನು ಇವತ್ತು ಆ ಜಮೀನಲ್ಲಿ ಇವರು ವಾಸವಾಗಿದ್ರೆ ಇವ್ರಿಗೇನ್ ಕಷ್ಟ? ಇವ್ರನ್ನ ಯಾವತ್ತೂ ಒಕ್ಕಲೆಬ್ಬಿಸಬಾರ್ದು ಸಾಹೇಬ್ರೆ. ಇಂದ ಜಿಲ್ಲಾಧಿಕಾರಿಗಳಿಗೆ ನಾವು ಕೂಡ ಹಲವಾರು ಬಾರಿ ಮನವಿ ಮಾಡಿದ್ದೆವು, ಜೊತೆಗೆ ಚೀಫ್ ಆಫೀಸರ್ಗೆ ಮಾಡಿದ್ದೆವು. ಆದಾಗ್ಯೂ ಅವರು ಸ್ಥಾನಪಲ್ಲಟನವಾಗಿ ಈಗ ಹೊಸದಾಗಿ ಬಂದಿರತಕ್ಕಂಥ ಜಿಲ್ಲಾಧಿಕಾರಿ ಸಾಹೇಬರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಜೊತೆಗೆ ಅವ್ರನ್ನ ಹೂಗುಚ್ಛ ಕೊಟ್ಟು ಸ್ವಾಗತ ಕೋರಿವಿ. ಈಗ ಮುಂದೆ ನಮ್ಮ ನಡೆ ಏನಪ್ಪಾ ಅಂದ್ರೆ, ಅದನ್ನ ಒಂದು ವೇಳೆ ಒಕ್ಕಲೆಬ್ಬಿಸಲು ಹುನ್ನಾರ ನಡೆದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಮನವಿ ಇವಾಗ ನಮಗೆ ಅಲ್ಲಿ ಹಕ್ಕುಪತ್ರ ಕೊಡಬೇಕು. ನಮ್ಮ ಗುರು, ನಮ್ಮ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರು ವಾಸವಾಗಿರುವ ಸುಮಾರು ಮೂವತ್ತು ವರ್ಷಗಳ ಏನು ಮನೆ ಕಟ್ಟಿ ನಿರ್ಮಿಸ್ಕೊಂಡದಾರ, ಅಲ್ಲಿ ತಗಡಿನ ಶೆಡ್ಗಳನ್ನು ನಿರ್ಮಿಸ್ಕೊಂಡಾರ, ಗುಡಿಸಲಾಕೊಂಡಾರ. ಏನು ದಲಿತರಿಗೆ ನಾವು ಬೆನ್ನೆಲುಬು ಸರ್ಕಾರ ಅನ್ನುತ್ತಾ ಇವತ್ತು ದಲಿತರಿಗೆ ಅನ್ಯಾಯ ಆಗ್ತಾ ಇದೆ, ಕೂಲಿಕಾರರಿಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಅದನ್ನ ಮಾನ್ಯ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ನಮ್ಗೆ ಹಕ್ಕುಪತ್ರ ವಹಿಸಬೇಕಂತಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತಾ ನಾವು ಮನವಿ ಕೂಡ ಜಿಲ್ಲಾಧಿಕಾರಿ ಸಾಹೇಬರಿಗೆ ನೀಡಿ ಬಂದಿದ್ದೀವಿ. ಧನ್ಯವಾದಗಳೊಂದಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ.
ಸರ್, ಒಂದು ನಿಮಿಷ. ನೀವು ಬಹು ವರ್ಷದಿಂದ, ಬಹು ದಿನಗಳಿಂದ, ಬಹು ಅಲ್ಲ, ಬಹು ದಿನಗಳಿಂದ, ಬಹು ವರ್ಷಗಳಿಂದ ನೀವು ಹೋರಾಟ ಮಾಡ್ಕೊಂತ ಬಂದಿರಿ.
ಮೂವತ್ತು ವರ್ಷಗಳಿಂದ ಅದು. ಹ್ಞೂ ಹ್ಞೂ ಹೌದು
ಇಷ್ಟಿದ್ರು ನಿಮ್ಗೆ ಪುರಸಭೆಯವರು ಬರ್ತಕ್ಕಂಥ ಅಧಿಕಾರಿಗಳು ಅವ್ರು ನಿಮ್ಗೆ ಕಿರುಕುಳ ಕೊಡ್ತಾರ.
ಹೌದು.
ಆಮೇಲೆ ಕಾಣದ ಕೈಗಳನ್ನ ಅವ್ರು ಮಾತು ಕೇಳ್ತಾರ. ಅದಕ್ಕೆ ನೀವು
ನೋಡಿ ಸರ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಹಕ್ಕಿದೆ. ನಮ್ಮ ಮೇಲೆ ಏನು ಅಧಿಕಾರ ಹಿಡಿದ ಸಾ ಸಾಧಿಸಕ ಸರ್ಕಾರಗಳನ್ನು ಅಧಿಕಾರಿಗಳನ್ನು ನೇಮಕ ಮಾಡಿರ್ತಾರೆ. ಜೊತೆಗೆ ನಾವು ಕೂಡ ಒಂದು ಎಲ್ಲೋ ಎಡವಟ್ಟು ಮಾಡಿ ನಮಗೆ ಅನುಕೂಲ ಮಾಡಿಕೊಡಲಾರ್ದಂಥ ಒಂದು ಸದಸ್ಯರನ್ನ ನಾವು ಆರಿಸಿ ತಂದಿದ್ದು ನಮ್ಮದು ತಪ್ಪಾಗಿರ್ತದೆ. ಅವರು ನಮಗಾಗಿ ಹಗಲು ಶ್ರಮಿಸಿ ಏನು ಬಡವರಿಗೆ ನಾವು ಕೊಡ್ಬೇಕನ್ನೋದು ಅವರು ಮನಸ್ಸಲ್ಲಿ ಬಂದರೆ ಅವರು ನಮ್ಮ ಪರವಾಗಿ ಅಲ್ಲಿ ಮಾತಾಡ್ತಾ ಇದ್ರು. ಅಂಥವ್ರು ಅಲ್ಲಿ ಸದಸ್ಯತ್ವ ಇಲ್ಲ ಅಂತ ನಮ್ಮ ಭಾವನೆ ಇದೆ
ಆದ್ರೆ ಸರ್, ನಿಮ್ಮ ಪರವಾಗಿ ಮಾತಾಡ್ತಾರ ಅದು ಅಷ್ಟೇ, ಅವರಲ್ಲಿ ನಿಮ್ಮ ಪರವಾಗಿ ಮಾತಾಡತಾ ಇಲ್ಲ. ಅದಕ್ಕೆ ತಮ್ಮ ಪ್ರತಿಕ್ರಿಯೆ ಏನು? ಮುಂದಿನ ಚುನಾವಣೆಯಲ್ಲಿ ಇದು
ಸರ್. ಇವತ್ತು ಇವತ್ತು ನಾವು ನಮ್ಮ ಅಕ್ಕ ತಂಗಿಯರಿಗೆ ಅನ್ಯಾಯ ಆಗ್ತಾ ಇರೋದು, ಅಣ್ಣ ತಮ್ಮಂದಿರಿಗೆ ಅನ್ಯಾಯ ಆಗ್ತಾ ಇರೋದು, ಪೂರ ನಿರ್ಗತಿಕರು ಇವರು ಕಡುಬಡವರು.
ಏನು ಅಂಬೇಡ್ಕರ್ ವಸತಿ ಯೋಜನೆ ಅಂತೆ, ಬಸವ ವಸತಿ ಯೋಜನೆ ಅಂತೆ, ಹಲವಾರು ಯೋಜನೆಗಳಲ್ಲಿ ಅವರಿಗೆ ಮನೆ ಕೊಡ್ತಾ ಇದ್ದಾರೆ ಬೇರೆಯವರಿಗೆ. ಇವರಿಗೆ ಜಾಗನೇ ಇಲ್ಲ. ಜಾಗ ಇಲ್ಲದಂಥವ್ರು ಅಂತ ಏನೈತಿಲ್ಲ ಅನುಕೂಲನ ಪಡ್ಕೊಳಕ್ ಸಾಧ್ಯ ಇಲ್ಲ. ಅವರು ಒಂದ್ ವೇಳೆ ಇದನ್ನೇ ಮುಂದುವರಿಸಿದ್ರೆ ಮುಂದೆ ಚುನಾವಣೆಯಲ್ಲಿ ಅವರಿಗೆ ತಕ್ಕ ಪಾಠ ಕಲಿಸಿ ನಾವು ಹೋರಾಟದ ಮುಖಾಂತರ ನಾವು ಹಕ್ಕುಪತ್ರ ಪಡೆದೇ ಪಡ್ತೀವಿ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದೊಂದು ಪುರಸಭೆಯ ವ್ಯಾಪ್ತಿಯೊಳಗ ಫಾರ್ಮ್ ಪ್ರಿಂಟ್ ಮಾಡಿ ನೀವು ಮನಿ ಜಾಗ ಇಲ್ದವರಿಗೆ ನಾವು ಜಾಗ ಕೊಟ್ಟು ಹಾಕಿಸ್ಕೊಡ್ತೀವಿ ಅಂತ ಒಂದು ಫಾರ್ಮೆಟ್ ಚುನಾವಣೆಯ ನಡೀತಕ್ಕಂಥ ಪೂರ್ವದಲ್ಲಿ ಒಂದು ಫಾರ್ಮೆಟ್ ರೆಡಿ ಮಾಡಿ ಅದನ್ನ ನೂರು ದೀನೂರು ಅದನ್ನ ತುಂಬಿ ಇದನ್ನ ಮಾಡಿದ ಹೊತ್ನ್ಯಾಗ ಅದನ್ನೆಲ್ಲ ತುಂಬಿಸ್ಕೊಂಡ್ರು. ಮತ್ತೆ ಯಾಕೆ ಮಾಡಲಿಲ್ಲ ಸರ್?
ಸರ್, ನಾವು ಹದಿನೈದು ವರ್ಷಗಳ ಹಿಂದೆ, ಹತ್ತು ವರ್ಷಗಳ ಹಿಂದೆ, ಐದು ವರ್ಷಗಳ ಹಿಂದೆ ಇದೇ ರೀತಿ ನಾವು ಮನವಿ ಕೂಡ ಕೊಟ್ಟಿದ್ದೀವಿ. ಅದನ್ನೆಲ್ಲ ಅವರು ಹೇಳಿರೋ ಆಶ್ವಾಸನೆಗಳನ್ನು ಗಾಳಿಗೆ ತೂರಿ ತೂರಿದ್ದಾರೆ. ಹಾಗಾಗಿ ನಾವು ಅನಿವಾರ್ಯವಾಗಿ ಹೋರಾಟ ಮಾಡಬೇಕಾಗಿದೆ ಸರ್.
ಈಗ ಬಹು ವರ್ಷಗಳಿಂದ ಇವರು ಆ ಆ ಸ್ಥಾನದಲ್ಲಿ ಇದ್ದಾರಲ್ಲ, ಈಗ ಅದು ಸರ್ಕಾರ ಒಂದು ಆದೇಶ ಮಾಡೈತಿ, ಇದ್ದಂಥ ಸ್ಥಳದಲ್ಲಿ ಅಥವಾ ಇದ್ದಂಥ ಜಾಗದಲ್ಲಿ ನಿರ್ತಕರು ಇರ್ತಕ್ಕಂಥ ಅದನ್ನ ಕಂಟಿನ್ಯೂ ಮಾಡಿ ಅವ್ರ ಹೆಸರಲ್ಲೇ ಮಾಡ್ಬೇಕಂತ ಸರ್ಕಾರ ಐತೆ. ಅದಕ್ಕೆ ನೀವೇನು ಮಾಡಿ?
ಸರ್ಕಾರ ಹೇಳಿದ್ರು ಕೂಡ ಲಿಖಿತ ರೂಪದಲ್ಲಿ ಒಂದ್ಸಾರಿ ಮನವಿ ಮಾಡಿದಾಗ ಸಿ ಎಂ ಆಧೀನ ಕಾರ್ಯದರ್ಶಿಯವರು.